ಹಾಯ್ ಫ್ರೆಂಡ್ಸ್, ಇವತ್ತು ಗೌರಿ ಮೀನು ಫ್ರೈ ಮಾಡೋದು ಹೇಗಂತ ನೋಡೋಣ. ಇದು ಕೆರೆ ಮೀನಿದು, ಕೆರೆಯಲ್ಲಿ ಸಿಗುವಂಥ ಮೀನು. ಇದನ್ನು ಕ್ಲೀನಾಗಿ ತೊಳೆದು ಉಪ್ಪು ಹಾಕಿ ಕಲಸಿಟ್ಟಿದ್ದೇನೆ. ಇದಕ್ಕೆ ಇದು ಹುಣಸೆಹಣ್ಣಿನ ಗಟ್ಟಿ ರಸ. ಇದಕ್ಕೊಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಕಲಿಸ್ಕೋಬೇಕು. ಉಪ್ಪು ಹಾಕಿದ್ದೆ ಮೇಲ್ಗಡೆ. ಇದು 1.5 ಸ್ಪೂನು ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ, ಅಕ್ಕಿ ಹಿಟ್ಟು 1 ಸ್ಪೂನು, ರವೆ. ಇದು ಫಸ್ಟಿಗೆ ಇವು ಮೂರನ್ನು ಮಿಕ್ಸ್ ಮಾಡ್ಕೋಬೇಕು. ಇವಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಇಲ್ಲದಿದ್ದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದು. ಇವಾಗ ಇದು ಹುಣಸೆಹಣ್ಣಿಗೆ ಉಪ್ಪು ಹಾಕಿದ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದು ಕಾವಲಿ ಇಟ್ಟಿದ್ದು, ಇದಿವಾಗ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದು. ಬಿಸಿ ಆಗಿದೆ ಈಗ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಇವಾಗ ಮೀನು ಫ್ರೈ ಮಾಡೋದು ಹೇಗಂತ ನೋಡೋಣ. ಈಗ ಇದು ಒಂದೊಂದೇ ಪೀಸ್ ಈ ಥರ ತಗೊಂಡು ಈ ಥರ ಹುಳಿ ರಸದಲ್ಲಿ ಡಿಪ್ ಮಾಡಿ ಹಸಿಕೊಂಡು ಈ ಥರ ಎಲ್ಲ ಕಡೆ ಮಸಾಲೆ ಹಿಡಿಬೇಕು. ಇದು ಬರೀ ಹುಣಸೆಹಣ್ಣು ಮತ್ತು ಹುಣಸೆಹಣ್ಣಿನ ರಸ ಮತ್ತು ಉಪ್ಪು ಎರಡೇ ಇರೋದು. ಈ ಥರ ಎಲ್ಲವನ್ನು ಹೀಗೆ ಮಾಡ್ಕೋಬೇಕು. ಈ ಥರ ಮಸಾಲೆ ಇದು ಈ ಹಿಟ್ಟು ಈ ಕೋಟಿಂಗ್ ಫುಲ್ ಎಲ್ಲ ಕಡೆ ಹಿಡ್ಕೋಬೇಕಿದು. ಈ ಡ್ಯಾಮ್ ಮೀನು ಮತ್ತು ಕೆರೆ ಮೀನು ಇವನ್ನೆಲ್ಲ ಇದೇ ಥರ ಮಾಡಿದರೆ ಫ್ರೈ ಚೆನ್ನಾಗಾಗುತ್ತೆ. ಇದನ್ನು ಸಣ್ಣ ಉರಿಲೇ ಫ್ರೈ ಮಾಡಬೇಕು. ಸ್ವಲ್ಪ ಸ್ವಲ್ಪ ಈ ಥರ ಎಣ್ಣೆ ಹಾಕ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು. ಉರಿ ಸಣ್ಣ ಇರಬೇಕು. ಒಂದ್ಸರಿ ಎಣ್ಣೆ ಹಾಕಿದ್ದು ಡ್ರೈ ಆಗಿದೆ. ಮತ್ತೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಒಂದೆರಡು ನಿಮಿಷ ಇದು ಸಣ್ಣ ಉರಿಯಲ್ಲಿ ಫ್ರೈ ಆಗ್ಲಿಕ್ಕೆ ಬಿಡಬೇಕು. ಇವಾಗ ಒಂದು ಸೈಡು ತಿರ್ಸಾಕ್ಬೇಕು ಈ ಥರ.
ಮೀನು ಹಾಕಿದ್ದು ಜಾಸ್ತಿ ಆಗಿದೆ, ಅದಕ್ಕೆ ತಿರ್ಸಿ ಹಾಕೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡಿ, ಈ ಥರ ಹಾಕಿದರೆ ನೀಟಾಗಿ ಬರುತ್ತೆ, ಮಸಾಲೆ ಎಲ್ಲ ಬಿಟ್ಕೊಳ್ಳಲ್ಲ. ಈಗ ಎಲ್ಲ ಮೀನು ತಿರ್ಸಾಕಾಗಿದೆ. ಇದಕ್ಕೀಗ ಸ್ವಲ್ಪ ಬೆಂಕಿ ದೊಡ್ಡ ಮಾಡ್ಕೋಬೇಕೀಗ. ಮತ್ತು ಎಲ್ಲ ಹೀಗೆ ಎಣ್ಣೆ ಎಲ್ಲ ಕಡೆನೂ ಎಣ್ಣೆ ಹಾಕೋಬೇಕು. ಒಂದು 2ರಿಂದ 3 ನಿಮಿಷ ದೊಡ್ಡ ಉರಿಯಲ್ಲಿ ಇರಬೇಕು. ಇವಾಗ ಚೆನ್ನಾಗಿ ಬೇಯಲಿ ಇದು. ಗೌರಿ ಮೀನು ಫ್ರೈ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎರಡು ಕಡೆನೂ ಫ್ರೈ ಆಗಿದೆ. ರೆಸಿಪಿ ಈ ಫ್ರೈ ರೆಸಿಪಿ ಇಷ್ಟ ಆದರೆ ನೀವು ಒಂದ್ಸರಿ ಈ ಥರ ಮನೇಲಿ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ಟ್ರೈ ಮಾಡಿ. Thank you.